ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಕೆಲವೊಂದು ಟಿಪ್ಸನ್ನು ನೋಡೋಣ. ತೆಂಗಿನಕಾಯಿನ ದಿನನಿತ್ಯವೂ ಕೂಡ ಸಾಮಾನ್ಯವಾಗಿ ಬಳಕೆ ಮಾಡ್ತೀವಿ. ಈ ತೆಂಗಿನಕಾಯಿ ಮತ್ತು ತೆಂಗಿನಕಾಯಿ ಚಿಪ್ಪಿನ ಕೆಲವೊಂದು ಟ್ರಿಕ್ಸ್ ಮತ್ತು ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಸಾಮಾನ್ಯವಾಗಿ ಎಲ್ಲ ಅಡುಗೆಗಳಿಗೂ ತಿಂಡಿಗಳಿಗೂ ಕೂಡ ತೆಂಗಿನಕಾಯಿಯನ್ನು ಬಳಸ್ತೀವಿ. ತೆಂಗಿನಕಾಯಿಯನ್ನು ಬಳಸಿದರೆ ಅಡುಗೆ ಕೂಡ ತುಂಬಾ ರುಚಿಯಾಗಿರುತ್ತೆ. ನಾವು ತೆಂಗಿನಕಾಯಿಗಳನ್ನು ಮನೆಗೆ ತಂದಾಗ ತುಂಬ ದಿನಗಳ ಕಾಲ ಅವುಗಳನ್ನು ಫ್ರೆಶ್ ಆಗಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ತೆಂಗಿನಕಾಯಿ ಒಳಗೆ ಇರುವಂಥ ನೀರು ದಿನ ಕಳೆದಂತೆ ಬತ್ತಿ ಹೋಗ್ಬಿಡುತ್ತೆ, ಅಂದರೆ ನೀರು ಖಾಲಿ ಆಗುತ್ತೆ. ಆಗ ತೆಂಗಿನಕಾಯಿ ಕೂಡ ರುಚಿಯಾಗಿರೋದಿಲ್ಲ. ಅದಕ್ಕಾಗಿ ಈ ಒಂದು ಸರಳ ಟಿಪ್ಸನ್ನು ನೀವು ಫಾಲೋ ಮಾಡಿ. ನೀವು ಮನೆಗೆ ತೆಂಗಿನಕಾಯಿಗಳನ್ನು ತಂದಾಗ ಎಷ್ಟಾದರೂ ತೆಂಗಿನಕಾಯಿ ತಂದಿರಿ, ಒಂದು ಬಟ್ಟೆ ಬ್ಯಾಗು ಅಥವಾ ಒಂದು ಕವರ್ ಬ್ಯಾಗಲ್ಲಿ ಅವುಗಳನ್ನು ಹಾಕಿ ಕಟ್ಟಿಬಿಟ್ಟು ಅದನ್ನು ಫ್ರಿಜ್ನಲ್ಲಿ ಇಟ್ಬಿಡಿ. ಹೀಗೆ ಮಾಡೋದ್ರಿಂದ ಒಂದು ತಿಂಗಳ ಕಾಲ ನಿಮಗೆ ತೆಂಗಿನಕಾಯಿ ಅನ್ನೋದು ಫ್ರೆಶ್ ಆಗಿರುತ್ತೆ. ಹಾಗೆಯೇ ತೆಂಗಿನಕಾಯಿ ಒಳಗೆ ಇರುವಂಥ ನೀರು ಕೂಡ ಬತ್ತಿ ಹೋಗಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ತೆಂಗಿನಕಾಯಿ. ಒಂದು ತಿಂಗಳ ಕಾಲ ನೀವು ಫ್ರಿಜ್ನಲ್ಲಿ ಆ ತೆಂಗಿನಕಾಯಿಗಳನ್ನು ಇಟ್ಕೊಂಡು ಫ್ರೆಶ್ ಆಗಿ ನೀವು ಉಪಯೋಗ ಮಾಡ್ಕೊಬೋದು. ಇನ್ನು ತೆಂಗಿನಕಾಯಿಯನ್ನು ಒಡೆಯೋದು ಕೂಡ ಒಂದು ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಸುಲಭ, ಇನ್ನು ಕೆಲವೊಬ್ಬರಿಗೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಅದರಲ್ಲೂ ಕರೆಕ್ಟಾಗಿ ಮಧ್ಯಭಾಗಕ್ಕೆ ತೆಂಗಿನಕಾಯಿಯನ್ನು ಒಡೆಯೋದು ತುಂಬಾ ಕಷ್ಟ. ನಾವು ಚೂರು ಚೂರಾಗೋ ಥರ ಹೆಂಗೆ ಬೇಕೋ ಹಂಗೆ ತೆಂಗಿನಕಾಯಿನ ಒಡೆದ್ರೆ ಅದನ್ನ ತುರಿಯೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಕರೆಕ್ಟಾಗಿ ಮಧ್ಯಭಾಗಕ್ಕೆ ತೆಂಗಿನಕಾಯಿನ ಒಡಿಬೇಕು ಅಂದರೆ ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ. ನೀವು ತೆಂಗಿನಕಾಯಿಯನ್ನು ತಗೊಂಡು ಅದರ ಮೇಲ್ಗಡೆ ಇರುವಂಥ ಎಲ್ಲ ಅದರ ಸಿಪ್ಪೆ ಅಂದರೆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನೀಟಾಗಿ ಅದನ್ನು ಸ್ವಚ್ಛ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಆ ತೆಂಗಿನಕಾಯಿಯನ್ನು ಮುಳುಗಿಸಬೇಕು. ಒಂದು 2 ನಿಮಿಷಗಳ ಕಾಲ ಆ ತೆಂಗಿನಕಾಯಿಯನ್ನು ಆ ಪಾತ್ರೆಯ ಒಳಗಿರುವ ನೀರಿನೊಳಗೆ ಬಿಡಿ. ಚೆನ್ನಾಗಿ ಆ ತೆಂಗಿನಕಾಯಿ ನೀರಿನಲ್ಲಿ ಮುಳುಗಿ ನೆಂದ ನಂತರ ಆ ತೆಂಗಿನಕಾಯಿನ ತೆಗೆದು ಕರೆಕ್ಟಾಗಿ ಮಧ್ಯಭಾಗಕ್ಕೆ ಹಿಡಿದುಕೊಂಡು ನೀವು ಮಚ್ಚಿಂದ ಅಥವಾ ಏನಾದರೂ ಒಂದು ಹರಿತವಾದ ವಸ್ತುವಿನಿಂದ ತೆಂಗಿನಕಾಯಿಯನ್ನು ಒಡೆದರೆ ಕರೆಕ್ಟಾಗಿ ಮಧ್ಯಭಾಗಕ್ಕೆ ಒಡೆದುಕೊಳ್ಳುತ್ತೆ. ಮತ್ತು ಇನ್ನೊಂದು ಏನಂದರೆ ಒಂದೇ ಏಟು ಇಲ್ಲಾಂದರೆ ಎರಡೇ ಏಟಿಗೆ ತೆಂಗಿನಕಾಯಿ ಮಧ್ಯಭಾಗಕ್ಕೆ ಕರೆಕ್ಟಾಗಿ ಒಡೆದುಕೊಳ್ಳುತ್ತೆ. ಆಗ ನಿಮಗೆ ತೆಂಗಿನಕಾಯಿ ತುರಿಯೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ತೆಂಗಿನಕಾಯಿನ ಮಧ್ಯಭಾಗಕ್ಕೆ ಒಡಿಬೇಕು ಅಂದರೆ ಈ ಒಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ವರ್ಕ್ ಆಗುತ್ತೆ. ಇನ್ನು ಒಡೆದಂಥ ತೆಂಗಿನಕಾಯಿಯ ಹೋಳುಗಳನ್ನು ತುಂಬ ದಿನಗಳ ಕಾಲ ಫ್ರೆಶ್ ಆಗಿ ಇಟ್ಕೊಳ್ಳೋದಕ್ಕೆ ಆಗಲ್ಲ. ಏನೇ ಮಾಡಿದ್ರೂ ಕೂಡ ಒಂದು 2ರಿಂದ 3 ದಿನದ ಒಳಗೆ ತೆಂಗಿನಕಾಯಿಯ ಹೋಳುಗಳು ಬೂಸ್ಟ್ ಹಿಡಿದು ಬಿಡುತ್ತೆ, ಇಲ್ಲಾಂದರೆ ಒಳಗಡೆ ಅಂಟಂಟಾಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ ತೆಂಗಿನಕಾಯಿಗಳು. ಹಾಗಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ತುಂಬ ದಿನಗಳ ಕಾಲ ತೆಂಗಿನಕಾಯಿಯನ್ನು, ಒಡೆದ ತೆಂಗಿನಕಾಯಿಯ ಹೋಳುಗಳನ್ನು ಫ್ರೆಶ್ ಆಗಿ ಇಟ್ಕೊಳ್ಬೋದು. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಒಡೆದಂಥ ತೆಂಗಿನಕಾಯಿಯ ಹೋಳುಗಳನ್ನು ಮುಳುಗಿಸಿ ಇಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಒಂದು ತಿಂಗಳು, 1.5 ತಿಂಗಳುಗಳ ಕಾಲ ತೆಂಗಿನಕಾಯಿಯ ಹೋಳುಗಳನ್ನು ಫ್ರೆಶ್ ಆಗಿ ಇಟ್ಕೊಳ್ಬೋದು. ಆದರೆ ಪ್ರತಿನಿತ್ಯವೂ ಕೂಡ ಆ ನೀರನ್ನು ತೆಗೆದು ಹೊಸದಾಗಿ ನೀರನ್ನು ಹಾಕಿ ಇಡಬೇಕು. ಈ ಒಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಎಷ್ಟೊಂದು ದಿನಗಳ ಕಾಲ ತೆಂಗಿನಕಾಯಿಯನ್ನು ಕೆಡದೆ ಹಾಗೆ ಫ್ರೆಶ್ ಆಗಿ ಇಟ್ಕೊಳ್ಬೋದು.
ತೆಂಗಿನಕಾಯಿಯಲ್ಲಿ 3 ಕಣ್ಣುಗಳು ಇರುತ್ತೆ ನೋಡಿ. ಆ ತೆಂಗಿನಕಾಯಿಯ ಹೋಳನ್ನು ಮೊದಲಿಗೆ ಅಡುಗೆಗೆ ಉಪಯೋಗ ಮಾಡಿಬಿಡಿ, ಮೊದಲಿಗೆ ಅದನ್ನು ಬಳಸ್ಕೊಂಬಿಡಿ. ಏಕೆಂದರೆ ಆ 3 ಕಣ್ಣುಗಳು ಇರುವಂತಹ ತೆಂಗಿನಕಾಯಿಯ ಹೋಳು ಬೇಗನೆ ಕೆಟ್ಟೋಗುತ್ತೆ. ಹಾಗಾಗಿ ಮೊದಲಿಗೆ ಆ ಒಂದು ಭಾಗವನ್ನು ನೀವು ಉಪಯೋಗ ಮಾಡಿಕೊಂಡು ನಂತರ ನೀವು ಮಿಕ್ಕಿದ ತೆಂಗಿನಕಾಯಿಯನ್ನು ಉಪಯೋಗ ಮಾಡ್ಕೊಳ್ಳಿ. ಇನ್ನು ತೆಂಗಿನಕಾಯಿನ ತುಂಬ ದಿನಗಳವರೆಗೆ ಫ್ರೆಶ್ ಆಗಿ ಇಟ್ಕೊಳ್ಳೋದಕ್ಕೆ ಹಲವಾರು ಟಿಪ್ಸ್ಗಳು ಕೂಡ ಇವೆ. ಈಗ ಒಂದು ಟಿಪ್ಸನ್ನು ಹೇಳಿದೆ, ನೀರಿನಲ್ಲಿ ಹಾಕಿಡ್ಬೋದು. ಈಗ ಇನ್ನೊಂದು ಟಿಪ್ಸನ್ನು ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಟಿಶ್ಯೂ ಪೇಪರ್ ಸಹಾಯದಿಂದ ತೆಂಗಿನಕಾಯಿಯ ಹೋಳುಗಳ ಒಳಗೆ ಇರುವಂಥ ನೀರನ್ನು ಎಲ್ಲವನ್ನು ಕೂಡ ಚೆನ್ನಾಗಿ ತೆಗೆದುಬಿಡಿ ಈ ರೀತಿಯಾಗಿ. ನಂತರ ಪುಡಿ ಉಪ್ಪನ್ನು, ಅಂದರೆ ಪೌಡರ್ ಆಗಿರುವಂಥ ಉಪ್ಪನ್ನು ತೆಗೆದುಕೊಂಡು ತೆಂಗಿನಕಾಯಿಯ ಹೋಳುಗಳ ಒಳಗೆ ನೀವು ಹಚ್ಚಬೇಕು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಕೈ ಬೆರಳಿನ ಸಹಾಯದಿಂದ ಉಪ್ಪನ್ನು ಹಚ್ಚೋದಕ್ಕೆ ಹೋಗಬೇಡಿ. ಯಾಕೆಂದರೆ ಕೈ ಬೆರಳು ವೆಟ್ಟಾಗಿರುತ್ತೆ. ಹಾಗಾಗಿ ವೆಟ್ಟಾಗಿರುವಂತಹ ವಸ್ತುಗಳಿಂದ ನಿಮ್ಮ ಕೈ ಬೆರಳುಗಳಿಂದ ತೆಂಗಿನಕಾಯಿಯ ಒಳಗೆ ಉಪ್ಪನ್ನು ಹಚ್ಚಬಾರದು. ಹಾಗಾಗಿ ಒಂದು ಸ್ಪೂನ್ ಸಹಾಯದಿಂದ ನೀವು ತೆಂಗಿನಕಾಯಿಯ ಒಳಗೆ ಉಪ್ಪನ್ನು ಹಚ್ಚಿ. ಆ ಸ್ಪೂನ್ ಕೂಡ ಡ್ರೈ ಆಗಿರಬೇಕು. ಆ ಸ್ಪೂನ್ ಒಳಗೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿಕೊಂಡು ಅದನ್ನು ತೆಂಗಿನಕಾಯಿಯ ಹೋಳುಗಳಿಗೆ ಸವರಿ ನಂತರ ನೀವು ಇದನ್ನು ಫ್ರಿಜ್ನಲ್ಲಾದರೂ ಇಟ್ಕೊಬೋದು, ಇಲ್ಲ ಹೊರಗಡೆ ಫ್ರಿಜ್ ಇಲ್ಲ ಅನ್ನುವವರು ಹೊರಗಡೆ ಕೂಡ ಇಟ್ಕೊಂಡ್ರು ಕೂಡ ತುಂಬ ದಿನಗಳ ಕಾಲ ತೆಂಗಿನಕಾಯಿಯ ಹೋಳುಗಳು ಫ್ರೆಶ್ ಆಗಿ ಇರುತ್ತೆ. ಹಾಗೆಯೇ ಒಡೆದಂಥ ತೆಂಗಿನಕಾಯಿಯ ಹೋಳುಗಳನ್ನು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಕಟ್ಟಿ ಫ್ರಿಜ್ನಲ್ಲಿ ವೆಜಿಟೇಬಲ್ಸ್ ಇಡುವಂಥ ಜಾಗ ಇರುತ್ತೆ ನೋಡಿ, ಆ ಡ್ರಾಯರ್ನಲ್ಲಿ ಆ ತೆಂಗಿನಕಾಯಿಯ ಹೋಳುಗಳನ್ನು ಕವರ್ನಲ್ಲಿ ಹಾಕಿ ಇಟ್ಟರೆ ತುಂಬ ದಿನಗಳ ಕಾಲ ತೆಂಗಿನಕಾಯಿ ಫ್ರೆಶ್ ಆಗೇ ಇರುತ್ತೆ. ಈ ಒಂದು ಟಿಪ್ಸನ್ನು ಕೂಡ ನೀವು ಫಾಲೋ ಮಾಡಿ ನೋಡಿ. ಇನ್ನು ತೆಂಗಿನಕಾಯಿಯನ್ನು ತೆಂಗಿನಕಾಯಿಯ ಚಿಪ್ಪಿನಿಂದ ಬೇರ್ಪಡಿಸುವುದಕ್ಕೆ ಒಂದು ಸುಲಭವಾದ ಮೆಥಡನ್ನು ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಗ್ಯಾಸ್ ಸ್ಟವನ್ನು ಆನ್ ಮಾಡಿಕೊಂಡು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ತೆಂಗಿನಕಾಯಿಯ ಚಿಪ್ಪನ್ನು ಆ ಗ್ಯಾಸ್ ಫ್ಲೇಮ್ ಮೇಲೆ ಒಂದು 4 ನಿಮಿಷಗಳ ಕಾಲ ಇಲ್ಲಾಂದರೆ ಒಂದು 5 ನಿಮಿಷಗಳ ಕಾಲ ಅದನ್ನು ಹಾಗೆ ಬಿಟ್ಟು ನಂತರ ಅದನ್ನು ತೆಗೆದು ಸ್ವಲ್ಪ ಅದು ಆರಿದ ನಂತರ ನೀವು ಯಾವುದಾದ್ರೂ ಒಂದು ಕಲ್ಲಿನಿಂದ ಇಲ್ಲ ಯಾವುದಾದ್ರೂ ಒಂದು ಭಾರವಾದ ವಸ್ತುವಿನಿಂದ, ಚಾಕುನೇ ಆಗಿರ್ಬೋದು, ಅದರಿಂದ ತೆಂಗಿನಕಾಯಿಯ ಚಿಪ್ಪಿನ ಮೇಲೆ ಈ ರೀತಿಯಾಗಿ ಒಡೆದ್ರೆ ಆ ಚಿಪ್ಪು ಒಡೆದೋಗುತ್ತೆ. ಆಗ ತುಂಬ ಈಸಿಯಾಗಿ ತೆಂಗಿನಕಾಯಿಯ ಚಿಪ್ಪಿನಿಂದ ತೆಂಗಿನಕಾಯಿ ಹೊರಬರುತ್ತೆ. ನೀವು ತೆಂಗಿನಕಾಯಿಯನ್ನು ಸಂಪೂರ್ಣವಾಗಿ ಹೊರ ತೆಗಿಬೇಕು ಅಂದರೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ನಂತರ ತೆಂಗಿನಕಾಯಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ನೀವು ಅವುಗಳನ್ನು ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ನೀವು ಅದನ್ನು ಫ್ರೆಶ್ ಆಗಿ ಇಟ್ಕೊಂಡು ಉಪಯೋಗ ಮಾಡ್ಬೋದು. ಇಲ್ಲ ಅಂದರೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ನೀವು ಅದನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಪುಡಿ ಮಾಡಿಕೊಂಡು ತುರಿ ತುರಿಯಾಗಿ ಮಾಡಿಕೊಂಡು ಅದನ್ನು ಕೂಡ ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ ಒಳಗಡೆ ಹಾಕಿ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಫ್ರೆಶ್ ಆಗೇ ಇರುತ್ತೆ. ನಿಮಗೆ ಯಾವಾಗ ಬೇಕೋ ಆವಾಗ ಅದನ್ನು ಹೊರತೆಗೆದು ಉಪಯೋಗ ಮಾಡ್ಕೊಳ್ಬೋದು. ತೆಂಗಿನಕಾಯಿಯನ್ನು ತೆಂಗಿನಕಾಯಿಯ ಚಿಪ್ಪಿನಿಂದ ತೆಗೆದ ನಂತರ ಆ ತೆಂಗಿನಕಾಯಿಯ ಚಿಪ್ಪನ್ನು ನಾವು ಬಿಸಾಕ್ಬಿಡ್ತೀವಿ. ಇನ್ಮುಂದೆ ತೆಂಗಿನಕಾಯಿಯ ಚಿಪ್ಪುಗಳನ್ನು ಬಿಸಾಕೋದಕ್ಕೆ ಹೋಗಬೇಡಿ, ಅವುಗಳನ್ನು ಈ ರೀತಿಯಾಗಿ ಉಪಯೋಗ ಮಾಡ್ಕೊಳ್ಬೋದು. ತೆಂಗಿನಕಾಯಿಯ ಚಿಪ್ಪಿನಿಂದನೂ ಕೂಡ ಹಲವಾರು ಉಪಯೋಗಗಳು ಇವೆ.
ನೀವು ಮಿಕ್ಸರ್ ಜಾರ್ನ ಎಷ್ಟೇ ಕ್ಲೀನಾಗಿ ತೊಳೆದ್ರೂ ಕೂಡ ಅದರಿಂದ ಸ್ಮೆಲ್ ಅನ್ನೋದು, ಕೆಟ್ಟ ಸ್ಮೆಲ್ ಅನ್ನೋದು ಬರ್ತಾನೆ ಇರುತ್ತೆ. ಅದರಲ್ಲೂ ಮಸಾಲ ಪದಾರ್ಥಗಳನ್ನು ರುಬ್ಬಿದಾಗಲಂತೂ ಕೆಟ್ಟ ಸ್ಮೆಲ್ ಅನ್ನೋದು ಮಿಕ್ಸಿ ಜಾರಿಂದ ಸ್ವಲ್ಪನಾದರೂ ಬರ್ತಾನೆ ಇರುತ್ತೆ. ನಾವು ಈ ರೀತಿಯಾಗಿ ತೆಂಗಿನಕಾಯಿಯ ಚಿಪ್ಪನ್ನು ಒಂದು ಪೀಸನ್ನು ತೆಗೆದುಕೊಂಡು ಸ್ವಲ್ಪ ಅದನ್ನು ಬೆಂಕಿಯಲ್ಲಿ ಹಿಡಿದು ಹೊಗೆ ಬರೋ ತನಕ ಅದನ್ನು ಹಿಡಿದ್ಬಿಟ್ಟು ನಂತರ ನಾವು ಅದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕಿ ಅದರ ಕ್ಯಾಪನ್ನು ಕ್ಲೋಸ್ ಮಾಡಿ ಒಂದು 5ರಿಂದ 10 ನಿಮಿಷಗಳ ಕಾಲ ಅದನ್ನು ಹಾಗೆ ಬಿಟ್ಟು ನಂತರ ಹೊರ ತೆಗೆದರೆ ಮಿಕ್ಸಿ ಜಾರ್ ಒಳಗಡೆ ಎಂಥದೇ ನೀವು ಮಸಾಲ ಪದಾರ್ಥಗಳನ್ನು ರುಬ್ಬಿದ್ರೂ ಕೂಡ ಅದರ ಕೆಟ್ಟ ಸ್ಮೆಲ್ ಅನ್ನೋದು ಬರೋದಿಲ್ಲ. ನಿಮಗೆ ಯಾವಾಗಲೇ ಆದರೂ ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ಈರುಳ್ಳಿ ಸ್ಮೆಲ್ಲು ಇಲ್ಲ ಮಸಾಲ ಪದಾರ್ಥಗಳ ಸ್ಮೆಲ್ಲು ಬರ್ತಾನೆ ಇದೆ, ಸರಿಯಾಗಿ ಕ್ಲೀನ್ ಆಗಿಲ್ಲ ಅಂತ ಅನ್ನಿಸ್ದಾಗ ನೀವು ತೆಂಗಿನ ಚಿಪ್ಪಿನ ಒಂದು ಪೀಸನ್ನು ತೆಗೆದುಕೊಂಡು ಅದನ್ನು ಬಿಸಿ ಮಾಡಿ ಮಿಕ್ಸಿ ಜಾರ್ ಒಳಗಡೆ ಹಾಕಿ ಒಂದು 10 ನಿಮಿಷಗಳ ಕಾಲ ಬಿಟ್ಟು ನಂತರ ಹೊರ ತೆಗೀರಿ. ಆಗ ಮಿಕ್ಸಿ ಜಾರು ತುಂಬಾ ಚೆನ್ನಾಗಿರುತ್ತೆ. ಈ ತೆಂಗಿನಕಾಯಿಯ ಚಿಪ್ಪನ್ನು ಒಡಿದಲೆ ಅಂದರೆ ಚೂರು ಚೂರು ಮಾಡದಲೆ ಅರ್ಧ ಇರುತ್ತೆ ನೋಡಿ, ಸಂಪೂರ್ಣವಾಗಿ ಅರ್ಧ ಚಿಪ್ಪು ಇರುತ್ತೆ ನೋಡಿ. ಆ ತೆಂಗಿನಕಾಯಿಯ ಅರ್ಧ ಚಿಪ್ಪಿನ ಒಳಗೆ ನೀವು ಗ್ರೀನ್ ಟೀಯನ್ನು ಹಾಕಿಕೊಂಡು ಇಲ್ಲ ಮಾಮೂಲಿ ಟೀಯನ್ನು ಹಾಕಿಕೊಂಡು ಅದರಲ್ಲಿ ಕುಡಿದ್ರೂ ಕೂಡ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಟೀ ಟೇಸ್ಟೇ ಬೇರೆ ಥರ ಇರುತ್ತೆ. ಹಾಗೆಯೇ ಅದರ ಒಳಗೆ ನಾವು ಟೀಯನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಹಲವಾರು ಪ್ರಯೋಜನಗಳು ಇವೆ. ಇನ್ನು ಆ ಅರ್ಧ ತೆಂಗಿನಕಾಯಿಯ ಚಿಪ್ಪೇನಿರುತ್ತೆ ನೋಡಿ, ಅದರ ಒಳಗೆ ನಾವು ಧೂಪವನ್ನು ಅಂದರೆ ಸಾಂಬ್ರಾಣಿ ಹೊಗೆಯನ್ನು ಕೂಡ ಹಾಕ್ಬೋದು. ಸ್ವಲ್ಪ ತೆಂಗಿನಕಾಯಿಯ ನಾರೇನುತ್ತೆ ಆ ನಾರು, ಬೆಳ್ಳುಳ್ಳಿ ಸಿಪ್ಪೆ, ಹಾಗೆಯೇ ಒಂದು ಲವಂಗ, ಕರ್ಪೂರ ಇವೆಲ್ಲವನ್ನು ಕೂಡ ತೆಂಗಿನ ಚಿಪ್ಪಿನ ಒಳಗೆ ಹಾಕಿ ಬೆಂಕಿಯನ್ನು ಹಚ್ಚಿ ಅದರ ಧೂಪವನ್ನು, ಅದರ ಹೊಗೆಯನ್ನು ಮನೆಯ ಎಲ್ಲ ಕಡೆ ಕೂಡ ಹರಡಿ. ಇದರಿಂದ ಮನೆಯಲ್ಲಿರುವ ನೆಗೆಟಿವಿಟಿ ಅನ್ನೋದು ಕೂಡ ದೂರ ಆಗುತ್ತೆ. ಹಾಗೆಯೇ ಯಾವುದೇ ಒಂದು ಕ್ರಿಮಿ ಕೀಟ, ಬ್ಯಾಕ್ಟೀರಿಯಾ ಅನ್ನೋದು ಕೂಡ ಮನೆ ಒಳಗೆ ಬರೋದಿಲ್ಲ. ಈ ತೆಂಗಿನಕಾಯಿಯ ಚಿಪ್ಪಿನಿಂದ ಹಲವಾರು ಉಪಯೋಗಗಳು ಇವೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ತೆಂಗಿನಕಾಯಿಯ ಚಿಪ್ಪನ್ನು ಬಿಸಾಕೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ತೆಂಗಿನಕಾಯಿಯ ಚಿಪ್ಪನ್ನು ಉಪಯೋಗ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.